ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಬ್ರಹ್ಮಾಂಡದಲ್ಲಿರುವ ಆಕಾಶ ಕಾಯಗಳ ಚಲನವಲನಗಳನ್ನು ಒಂದು ಅಗೋಚರ ಶಕ್ತಿ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದೆ ಎಂದು ನಾವೆಲ್ಲರೂ ಬಲವಾಗಿ ನಂಬಿದ್ದೇವೆ. ಆ ಮಹಾನ್ ಶಕ್ತಿಯ ಹಿಡಿತದಲ್ಲಿಲ್ಲದಿದ್ದರೆ ಭೂಮಿಯಾಗಲಿ ಇತರೆ ಗ್ರಹಗಳಾಗಲಿ ನಿಯಮಬದ್ಧವಾಗಿ ಸೂರ್ಯನನ್ನು ತನ್ನ ಕಕ್ಷೆಯಲ್ಲಿ ಸುತ್ತುತ್ತಿರಲಿಲ್ಲ. ಹಗಲು ರಾತ್ರಿಗಳು ಆಗುತ್ತಿರಲಿಲ್ಲ. ವರ್ಷ ಋತು ಮಾಸಗಳು ಉರುಳುತ್ತಿರಲಿಲ್ಲ. ಭೂಮಿಯ ವಾತಾವರಣದಲ್ಲಿ ವ್ಯತ್ಯಾಸವಾಗಿ ನಿಯಮದಂತೆ ಕಾಲಕಾಲಕ್ಕೆ ಮಳೆ, ಗಾಳಿ, ಬಿಸಿಲು ಬೀಳುತ್ತಿರಲಿಲ್ಲ. ಪ್ರಕೃತಿಯ ಸೃಷ್ಟಿಯಲ್ಲಿ ವ್ಯತ್ಯಾಸವಾಗಿ ಜೀವನವೇ ಅಸ್ಥಿರವಾಗುತ್ತಿತ್ತು. ಈ ಸೃಷ್ಟಿಯ ರಹಸ್ಯವನ್ನ ಭೇದಿಸೋಕೆ, ಆ ಶಕ್ತಿಯನ್ನ ಅರಿಯೋಕೆ ಸಾವಿರಾರು ವರ್ಷಗಳಿಂದ ಮಾನವ ಪ್ರಯತ್ನ ಪಡುತ್ತಲೇ ಬಂದಿದ್ದಾನೆ. ಅದರಲ್ಲೂ ನಮ್ಮ ಸನಾತನ ಧರ್ಮ ಎಲ್ಲದರ ಕಲ್ಪನೆಯನ್ನ ಸುವಿಸ್ತಾರವಾಗಿ ಒಬ್ಬ ಸಾಮಾನ್ಯನು ಅರಿತುಕೊಳ್ಳುವಂತೆ ತಿಳಿಸಿದೆ. ದೇವರೊಬ್ಬನೇ ನಾಮ ಹಲವು ಎನ್ನುವ ಸತ್ಯವನ್ನ ಬಹಿರಂಗಪಡಿಸಿತ್ತು. ಇಡೀ ಜಗತ್ತೇ ಕಾಲಚಕ್ರದ ಮಾಯೆಗೆ ಸಿಲುಕಿ ತನ್ನ ಅಸ್ತಿತ್ವವನ್ನ ಮರೆತು ಬದುಕುವ ಪ್ರಮೇಯ ನಮ್ಮದು. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಕಾಲಚಕ್ರವನ್ನ ಅರಿತ ನಮ್ಮ ಪೂರ್ವಿಕರು ಕಂಡುಕೊಂಡ ಸತ್ಯ ಎಂಥದ್ದು, ಆ ಸತ್ಯವೇ ಸೃಷ್ಟಿಯ ರಹಸ್ಯವ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲನೇದಾಗಿ ಕಾಲಚಕ್ರವನ್ನ ಎರಡು ವಿಧದಲ್ಲಿ ವಿಂಗಡಿಸಬಹುದು. ಅದರಲ್ಲಿ ಮೊದಲನೆಯದ್ದು ಖಗೋಳಶಾಸ್ತ್ರ ಅಂದ್ರೆ ಆಸ್ಟ್ರೋನಾಮಿ, ಎರಡನೆಯದ್ದು ಜ್ಯೋತಿಷ್ಯ ಶಾಸ್ತ್ರ ಅಂದ್ರೆ ಆಸ್ಟ್ರಾಲಜಿ. ಈ ಖಗೋಳಶಾಸ್ತ್ರವು ನಮ್ಮ ಸೌರವ್ಯೂಹ ಮತ್ತು ಬ್ರಹ್ಮಾಂಡದಲ್ಲಿರುವ ಆಕಾಶ ಕಾಯಗಳ ವಿಷಯ ಮತ್ತು ಅದರ ಚಲನವಲನಗಳನ್ನ ತಿಳಿಸುತ್ತದೆ. ಈ ಕಾಯಕಗಳ ಗಾತ್ರ, ಚಲನವಲನಗಳು, ಅದರಿಂದ ಬರುವ ಬೆಳಕು, ಶಾಖ, ಚಲನೆಯಿಂದ ಆಗುವ ಹಗಲು ರಾತ್ರಿ, ಗ್ರಹಣಗಳು, ವರ್ಷ, ಋತು, ಮಾಸಗಳ ಬಗ್ಗೆ, ಆ ಋತುಗಳ ವ್ಯತ್ಯಾಸದಿಂದ ನಮ್ಮ ಜೀವನದಲ್ಲಿ ನೈಸರ್ಗಿಕ ಮತ್ತು ಭೌತಿಕವಾಗಿ ಪಡೆಯುವ ಅನುಭವಗಳು ಅಂದ್ರೆ ಮಳೆ, ಗಾಳಿ, ಬಿಸಿಲು, ಚಳಿ ಮತ್ತು ಅದರ ವ್ಯತ್ಯಾಸ ಕಾಯಕಗಳಿಂದ ಪ್ರತ್ಯಕ್ಷವಾಗಿ ಭೌತಿಕವಾಗಿ ತಿಳಿಯುವ ವಿಜ್ಞಾನವೇ ಖಗೋಳಶಾಸ್ತ್ರ ಅಥವಾ ಅಸ್ಟ್ರಾನಮಿ ಎಂದು ಕರೆಯುತ್ತೇವೆ. ಇನ್ನು ಎರಡನೆಯದ್ದು ನಮ್ಮ ಭರತ ಭೂಮಿಯ ಪುಣ್ಯಾತಿ ಪುಣ್ಯಗಳಲ್ಲೊಂದಾದ ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರವೆಂದರೆ ಈ ಆಕಾಶ ಕಾಯಕಗಳು ನಮ್ಮ ಮಾನವ ಕುಲದ ಮೇಲೆ ಪರೋಕ್ಷವಾಗಿ ಸಾತ್ವಿಕವಾಗಿ ಬೀರುವ ಪ್ರಭಾವವೇ ಜ್ಯೋತಿಷ್ಯ ಶಾಸ್ತ್ರ ಎಂದು ಕರೆಯುತ್ತೇವೆ. ಖಗೋಳಶಾಸ್ತ್ರವನ್ನು ಪ್ರತಿಯೊಬ್ಬರೂ ಸುಲಭವಾಗಿ ಪ್ರತ್ಯಕ್ಷವಾಗಿ ನೋಡಿ ಈ ವಿಜ್ಞಾನದ ದಟ್ಟ ಜ್ಞಾನವನ್ನ ಪಡೆಯಬಹುದು. ಆದರೆ ಜ್ಯೋತಿಷ್ಯ ಶಾಸ್ತ್ರವನ್ನು ಪ್ರತ್ಯಕ್ಷವಾಗಿ ಸುಲಭವಾಗಿ ವಿಜ್ಞಾನದ ಕುರಿತಾದ ಜ್ಞಾನವನ್ನು ಪಡೆಯಲು ಸಾಧ್ಯವಿಲ್ಲ.
ಇದಕ್ಕೆ ಆಧ್ಯಾತ್ಮಿಕ ಜ್ಞಾನ, ಪೂರ್ವ ಪುಣ್ಯ ಫಲವನ್ನ ಹೊಂದಿರಬೇಕು. ಈ ಶಾಸ್ತ್ರವನ್ನ ಇದುವರೆಗೂ ಪೂರ್ಣವಾಗಿ ಯಾರೂ ಕರಗತ ಮಾಡಿಕೊಂಡಿಲ್ಲ. ಕೆಲವು ಮುನಿವರಿಯರು ಪೂರ್ವದಲ್ಲಿ ತಮ್ಮ ತ್ರಿಕಾಲ ಜ್ಞಾನದಿಂದ ಇದರ ಸಾರವನ್ನ ತಿಳಿದು ಮುಂದಿನ ಪೀಳಿಗೆಗೆ ತಿಳಿಸಿದ್ರು. ಈ ಶಾಸ್ತ್ರದ ಎಷ್ಟೋ ಕಡತಗಳು ದೊರೆಯದೆ ಶಾಸ್ತ್ರದ ಜ್ಞಾನವನ್ನ ಅರಿಯಲು ಆಗುತ್ತಿಲ್ಲ. ಈ ಶಾಸ್ತ್ರವನ್ನ ಶೋಧಿಸಿದಷ್ಟು ನಿಧಿಯಂತೆ ಹೊಸ ಹೊಸ ವಿಷಯಗಳು, ಅಗೋಚರ ಜ್ಞಾನ ಉತ್ಪತ್ತಿಯಾಗುತ್ತಿದೆ. ಈ ಜ್ಯೋತಿಷ್ಯ ಶಾಸ್ತ್ರವನ್ನು ಮುಖ್ಯವಾಗಿ ಮೂರು ವಿಭಾಗಗಳಾಗಿ ವಿಂಗಡಿಸಬಹುದು. ಅದು ಸಿದ್ಧಾಂತ, ಸಂಹಿತ ಮತ್ತು ಹೋರ. ಇದನ್ನೇ ತ್ರಿಸ್ಕಂದ ಜ್ಯೋತಿಷ್ಯ ಎನ್ನುತ್ತೇವೆ. ಅದರಲ್ಲಿ ಒಂದನೆಯದ್ದು ಸಿದ್ಧಾಂತ. ಇದು ಅಂತರಿಕ್ಷದಲ್ಲಿರುವ ಆಕಾಶಕಾಯಗಳ ಅಂದರೆ ಗ್ರಹಗಳ ಮತ್ತು ನಕ್ಷತ್ರಗಳ ಚಲನವಲನಗಳು ಮತ್ತು ಅದರ ವಿಚಾರಧಾರೆಯನ್ನ ತಿಳಿಸುತ್ತದೆ. ಅಲ್ಲದೆ ಕಾಲಗಣನೆ, ಗ್ರಹಣ, ಪಂಚಾಂಗ ಗಣಿತ, ಹಸ್ತಶಾಸ್ತ್ರ ಇತರೆ ವಿಷಯಗಳನ್ನ ತಿಳಿಸುತ್ತದೆ. ಇನ್ನು ಎರಡನೆಯದ್ದು ಸಂಹಿತೆ. ಇದು ಭೌತಿಕ, ಭೂಗರ್ಭಶಾಸ್ತ್ರ, ಶಕುನಶಾಸ್ತ್ರ, ನಿಮಿತ್ತ ಅಂದ್ರೆ ಸಂಕೇತಶಾಸ್ತ್ರ, ಪ್ರಶ್ನೆಶಾಸ್ತ್ರ, ಸ್ವಪ್ನಶಾಸ್ತ್ರ, ಹಕ್ಕಿ ಸಂಬಂಧ ವಿಷಯ, ಪ್ರಾಣಿ, ದೇಶದ ಬಗ್ಗೆ ಇಂದ್ರಜಾಲ, ಮಾಯಾಜಾಲಗಳ ವಿಷಯಗಳನ್ನ ಒಳಗೊಂಡಿರುತ್ತದೆ. ಇನ್ನು ಮೂರನೆಯದ್ದು ಹೊರ. ಇದು ಗ್ರಹಗಳು ಮತ್ತು ನಕ್ಷತ್ರಗಳು ಮನುಷ್ಯಕುಲ ಮತ್ತು ಪ್ರಪಂಚದ ಮೇಲೆ ಶುಭ ಅಶುಭ ಫಲಗಳು ಬೀರುವುದನ್ನ ತಿಳಿಸುತ್ತದೆ. ಇದನ್ನು ವರ್ಗೀಕೃತ ಮಾಡಿದಾಗ ಹೋರಾ ಜ್ಯೋತಿಷ್ಯ, ಮುಹೂರ್ತ ಜ್ಯೋತಿಷ್ಯ, ಮುಂಡಾನ್ ಜ್ಯೋತಿಷ್ಯ ಅಲ್ಲದೆ ಮನುಷ್ಯ ಜಾತಕದ 12 ಭಾವಗಳು, ಜೀವನ, ಆರೋಗ್ಯ, ಕರ್ಮ, ಮುಂದಿನ ಭವಿಷ್ಯದ ಕಾಲ ನಿರ್ಣಯಗಳು. ಇದನ್ನು ಫಲಜ್ಯೋತಿಷ್ಯವೆಂದು ಸಹ ಕರೆಯುತ್ತಾರೆ. ನಾವು ಜಾತಕಗಳನ್ನು ಖಗೋಳಶಾಸ್ತ್ರದ ಮೂಲಾಧಾರದ ಮೇಲೆ, ಗ್ರಹಗಳ ಸ್ಥಿತಿಯ ಮೇಲೆ ತಯಾರಿಸುತ್ತೇವೆ. ಆದರೆ ಫಲಗಳು ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಸೂತ್ರದಂತೆ ನಿರ್ಣಯ ಮಾಡುತ್ತೇವೆ. ನಮ್ಮ ಪ್ರಾಚೀನ ಜ್ಯೋತಿಷ್ಯರು ಖಗೋಳ ಮತ್ತು ಜ್ಯೋತಿಷ್ಯ ಶಾಸ್ತ್ರಗಳ ನಿಪುಣರಾಗಿದ್ದರು. ಖಗೋಳಶಾಸ್ತ್ರವನ್ನ ಅತ್ಯುತ್ತಮ ವಿದ್ಯೆ, ಜ್ಯೋತಿಷ್ಯ ಶಾಸ್ತ್ರವನ್ನು ಶ್ರೇಷ್ಠ ಅಥವಾ ಮೋಕ್ಷ ವಿದ್ಯೆ ಎಂದು ಪರಿಗಣಿಸಿದರು. ನಮ್ಮ ಹಿಂದೂ ಜ್ಯೋತಿಷ್ಯವು ಸುಮಾರು ಕ್ರಿಸ್ತಪೂರ್ವ 5000 ವರ್ಷಗಳ ಹಿಂದೆಯೇ ಬೇರು ಬಿಟ್ಟಿದೆ. ಇನ್ನು ಅವಲೋಕಿಸಿದಾಗ 18 ಮಂದಿ ದೇವತೆ ಮತ್ತು ಮುನಿವರಿಯರು ಈ ಶಾಸ್ತ್ರವನ್ನ ಬರೆದಿದ್ದಾರೆ. ಅವರು ಪಿತಾಮಹ ಬ್ರಹ್ಮ, ಸೂರ್ಯ, ವ್ಯಾಸ, ವಸಿಷ್ಠ, ಪರಾಶರ, ಅತ್ರಿ, ಕಶ್ಯಪ, ನಾರದ, ಗರ್ಗ, ಮರೀಚಿ, ಮನು, ಅಂಗೀರಸ, ಲೋಮಸ, ಪೌಲಸ, ಚೌವನ, ಮೌವನ, ಭೃಗು, ಶಂಕ ಎಂಬ 18 ಮಹರ್ಷಿಗಳು ಒಂದೊಂದು ಸಿದ್ಧಾಂತವನ್ನ ಬರೆದರು. ಅನಂತರ ಮತ್ತೆ ಇಬ್ಬರು ಸೋಮ ಸಿದ್ಧಾಂತ ಮತ್ತು ಬೃಹಸ್ಪತಿ ಸಿದ್ಧಾಂತ ರಚಿಸಿದರು. ಹೀಗಾಗಿ ಒಟ್ಟು 20 ಸಿದ್ಧಾಂತಗಳಿವೆ.
ಇದರಲ್ಲಿ ಬ್ರಹ್ಮ, ಸೂರ್ಯ, ವಸಿಷ್ಠ, ಪೌಲಸ ಮತ್ತು ಲೋಮಸ ಸಿದ್ಧಾಂತವನ್ನ ಅನುಷ್ಠಾನಕ್ಕೆ ತಂದರು. ಏಕೆಂದರೆ ಈ 5 ಸಿದ್ಧಾಂತಗಳ ಸಾರ ಸ್ವಲ್ಪ ಏರುಪೇರಾದರೂ ಒಂದೇ ಆಗಿದೆ. ಇದನ್ನು ಕ್ರಿಸ್ತಶಕ 505ರಲ್ಲಿ ಬಂದ ವಾರಾಹಿ ಮಿಹಿರರು ಸಹ ಅನುಷ್ಠಾನಕ್ಕೆ ತಂದರು. ನಮ್ಮ ಪ್ರಸಿದ್ಧ ಗ್ರಂಥಕರ್ತರಾದ ಖಗೋಳಶಾಸ್ತ್ರಜ್ಞರು ಈ ಸೂರ್ಯ ಸಿದ್ಧಾಂತವನ್ನು ಆಧಾರವಾಗಿ ಮೊದಲು ತೆಗೆದುಕೊಂಡು ಕ್ರಮಬದ್ಧವಾಗಿ ವೈಜ್ಞಾನಿಕ ರೀತಿ ಮತ್ತು ವಿಸ್ತಾರವಾಗಿ ಅನೇಕ ಗ್ರಂಥಗಳನ್ನು ಬರೆದರು. ಇವು 14 ಸಂಪುಟ 500 ಶ್ಲೋಕಗಳಿಂದ ಕೂಡಿವೆ. ನಕ್ಷತ್ರ, ನಕ್ಷತ್ರಪುಂಜ, ಗ್ರಹಗಳ ವಕ್ರತ್ವ ಮತ್ತು ರುಜುತ್ವ, ಜಗದ ಉತ್ಪತ್ತಿ, ಖಗೋಳಶಾಸ್ತ್ರ, ಗ್ರಹಗಳ ಆಕಾರ, ಗಾತ್ರ, ಅವು ಸುತ್ತುವ ಚಲನೆಯ ವೇಗ, ಭೂಮಿ ಮತ್ತು ಗ್ರಹಗಳು ಗುಂಡಾಗಿರುವ ರೀತಿಯನ್ನ ವಿವರಿಸಿದ್ದಾರೆ. ಖಗೋಳಶಾಸ್ತ್ರವನ್ನು ಇವರಿಗೂ ಮೊದಲೇ ನಮ್ಮ ವೇದಗಳು ವಿವರಿಸಿವೆ. ಈ ಸಿದ್ಧಾಂತದಂತೆ ನಮ್ಮ ಭೂಮಿ, ಚಂದ್ರ, ಗ್ರಹಗಳ ಚಲನೆ, ಆ ಚಲನೆಗಳಿಂದ ಆಗುವ ಹಗಲು ರಾತ್ರಿ, ಋತುಗಳು, ಮಾಸಗಳು, ನಕ್ಷತ್ರಗಳು, ಗ್ರಹಣಗಳ ಆರಂಭ ಮುಕ್ತಾಯ ಕಾಲವನ್ನ ನಿಖರವಾಗಿ ದಿನ, ಗಂಟೆ, ನಿಮಿಷ, ಸೆಕೆಂಡ್ಗಳಲ್ಲಿ ತಿಳಿಸಿದ್ದಾರೆ. ಅದು ಇಂದಿಗೂ ನಿಖರವಾಗಿ ಆಗುತ್ತದೆ ಎಂದು ನಾವು ಪ್ರತ್ಯಕ್ಷವಾಗಿ ನೋಡಿ ಅನುಭವಿಸಿದ್ದೇವೆ. ಒಂದು ವಿಶೇಷವೆಂದರೆ ಕ್ರಿಸ್ತಪೂರ್ವ 5000 ವರ್ಷಗಳ ಹಿಂದೆ, ಅಂದರೆ ಆಗ ಈಗಿನಂತೆ ಯಾವ ದೂರದರ್ಶಕ, ಕೃತಕ ಉಪಗ್ರಹವಾಗಲಿ, ಕಂಪ್ಯೂಟರ್ ಟೆಕ್ನಾಲಜಿ, ರೇಡಿಯೋ ಜ್ಞಾನವಾಗಲಿ, ಶಬ್ದ ತರಂಗಗಳ ಜ್ಞಾನವಾಗಲಿ, ಅಷ್ಟೇ ಏಕೆ ಒಂದು ಸಾಮಾನ್ಯ ಪೇಪರ್ ಜ್ಞಾನ ಇಲ್ಲದ ಕಾಲದಲ್ಲಿ ನಮ್ಮ ಹಿರಿಯ ಜ್ಯೋತಿಷ್ಯರು ಈ ಖಗೋಳಶಾಸ್ತ್ರದ ಜ್ಞಾನವನ್ನ ಎಳೆ ಎಳೆಯಾಗಿ ಬಿಡಿಸಿ ತೋರಿಸಿದ್ದಾರೆಂದರೆ ಅವರಿಗೆ ಎಂಥ ಅದ್ಭುತ ಶಕ್ತಿ ಜ್ಞಾನವಿತ್ತು ಎಂದು ಈಗಿನ ವಿಜ್ಞಾನಿಗಳು ತಿಳಿಯಬೇಕು. ಈ ಜ್ಯೋತಿಷ್ಯ ಜ್ಞಾನವನ್ನು ವಿಜ್ಞಾನವಲ್ಲ, ಮೂಢನಂಬಿಕೆ ಎಂದು ಹೇಳುವ ಬುದ್ಧಿಜೀವಿಗಳು ಇದನ್ನ ಅರಿಯಬೇಕು. ಈ ಗ್ರಹಗಳ ಚಲನೆಯನ್ನು ನಿಖರವಾಗಿ ಸಿದ್ಧಾಂತ ರೀತಿ ಬರೆದಿದ್ದಾರೆಂದರೆ ಅಥವಾ ಆ ಸಿದ್ಧಾಂತದಂತೆ ಇಂದಿಗೂ ನಿಖರವಾಗಿ ನಡೆಯುತ್ತಿದೆ ಎಂದರೆ ಆ ಸಿದ್ಧಾಂತವನ್ನ ಬರೆದವರು ವಿಜ್ಞಾನಿಗಳೇ ಅಲ್ವಾ? ಇವರ ಜ್ಞಾನಕ್ಕೆ ವಿದೇಶಿಯ ಖ್ಯಾತ ವಿಜ್ಞಾನಿಗಳೇ ಆಶ್ಚರ್ಯಪಟ್ಟಿದ್ದಾರೆ. ಈ ರೀತಿಯ ಅನೇಕ ವಿಶೇಷ ವಿಜ್ಞಾನಗಳನ್ನ ಅರಿಯಲು ಅಮೆರಿಕ ದೇಶದಂಥ ಮುಂದುವರೆದ ದೇಶದ ಖ್ಯಾತ ವಿಶ್ವವಿದ್ಯಾಲಯವು ಪ್ಯಾರಾಸೈನ್ಸ್ ಎಂಬ ಪ್ರತ್ಯೇಕ ವಿಭಾಗ ಮಾಡಿ ಸಂಶೋಧನೆಗಳನ್ನು ಇಂದಿಗೂ ಮಾಡುತ್ತಿದ್ದಾರೆ. ಅನೇಕ ವಿದೇಶಿ ವಿಜ್ಞಾನಿಗಳು ಇದರ ಮೇಲೆ ಸಂಶೋಧನೆ ಮಾಡಿ PhD ಪದವಿ ಗಳಿಸಿದ್ದಾರೆ. ಅವರು ಈ ಭಾರತೀಯ ಪುರಾತನ ವಿದ್ಯೆಯ ಬಗ್ಗೆ ವಿಶೇಷ ಆಸಕ್ತಿ ವಹಿಸಿ ಅಧ್ಯಯನ ನಡೆಸುತ್ತಿದ್ದಾರೆ. ಆದರೆ ಭಾರತೀಯರಾದ ನಾವು ಮಾತ್ರ ಇದನ್ನು ಮೂಢನಂಬಿಕೆ ಎಂಬ ಅಹಂಭಾವದಿಂದ ಅಧ್ಯಯನ ಮಾಡೋದಿರ್ಲಿ, ಮಾಡುವವರಿಗೂ ಬಿಡುತ್ತಿಲ್ಲ.
ಆದರೆ ವಿದೇಶಿಯರು ನಮ್ಮ ಅಪೂರ್ವವಾದ ಈ ಜ್ಞಾನವಿದ್ಯೆಯನ್ನ ಸಂಶೋಧನೆ ಮಾಡಿ ಅದರ ಉಪಯೋಗವನ್ನ ಪಡೆದುಕೊಂಡು ನಮಗೆ ತೀರ್ಥದ ರೀತಿ ಕೊಟ್ಟಾಗ ನಾವು ದೇವರ ಪ್ರಸಾದದಂತೆ ಭಕ್ತಿ ಭಾವದಿಂದ ತೆಗೆದುಕೊಂಡು ಅವರನ್ನ ಹೊಗಳುತ್ತೇವೆ. ಉದಾಹರಣೆಗೆ ಜಗದ್ವಿಖ್ಯಾತ ಸಾಮುದ್ರಿಕ ಪ್ರವೀಣನಾದ ಕೀರೋ, ಅವರ ಮೂಲ ಹೆಸರು ಕೌಂಟಾ ಲೂಯಿಸ್ ಹಾಮನ್. ಇವರು ಮುಂಬೈಗೆ ತನ್ನ ತಾರುಣ್ಯದಲ್ಲೇ ಬಂದು ಜ್ಯೋತಿಷ್ಯ ಕುಟುಂಬದಲ್ಲಿ 2 ವರ್ಷಕ್ಕೂ ಮೇಲ್ಪಟ್ಟು ನೆಲೆಸಿದ್ರು. ಹಸ್ತ ಸಾಮುದ್ರಿಕ ಶಾಸ್ತ್ರವನ್ನ ಕಲಿತು ಅನಂತರ ಕೀರೋ ಟರ್ಕಿಯಲ್ಲಿಯೂ ಹೆಚ್ಚಿನ ವಿದ್ಯೆ ಕಲಿತು ತನ್ನೂರಿಗೆ ತೆರಳಿ ಅನೇಕ ವರ್ಷ ಅಭ್ಯಾಸ ಮಾಡಿ ಜಗತ್ ವಿಖ್ಯಾತಿ ಗಳಿಸಿದ್ರು. ಇಂಗ್ಲೆಂಡ್ ರಾಜಮನೆತನದ ಸೊಸೆಯಾದ ಲೇಡಿ ಡಯಾನಾ 1996ರಲ್ಲಿ ಕಾರಿನ ಅಪಘಾತದಲ್ಲಿ ನಿಧನರಾದರು. ಇವರು ನಿಧನಕ್ಕೂ ಒಂದು ವಾರದ ಮೊದಲೇ ಜರ್ಮನಿಯ ಸ್ತ್ರೀ ಜ್ಯೋತಿಷ್ಯರು ಒಂದು ವಾರದೊಳಗೆ ಗಂಡಾಂತರವಿದೆ ಎಂದು ಡಯಾನಾಗೆ ತಿಳಿಸಿದರು. ಪ್ರಸಿದ್ಧ ದೇವಾಲಯಗಳ ವಾಸ್ತುಶಾಸ್ತ್ರಗಳ ಪಂಡಿತರಾದ ಡಾಕ್ಟರ್ ವಿ ಗಣಪತಿ ಸ್ಥಪತಿಯವರು ಅಮೆರಿಕದ ಪ್ರಸಿದ್ಧ ವಿಶ್ವವಿದ್ಯಾಲಯದಲ್ಲಿ ಅದರ ಆಮಂತ್ರಣದಂತೆ ಹೋಗಿ ವಾಸ್ತುಶಾಸ್ತ್ರ ರೀತಿ ಆಕಾಶ ಚಿಕಿತ್ಸೆ ಅಮೆರಿಕ ಖಂಡದಲ್ಲಿ ಎಂಬ ವಿಷಯದ ಮೇಲೆ ಮುಖ್ಯ ಭಾಷಣಕಾರರಾಗಿ ಒಂದು ದಿನ ಪ್ರವಚನ ನೀಡಿದ್ರು. ಇದನ್ನು ಇತರೆ ವಿಶ್ವವಿದ್ಯಾಲಯಗಳು ತಿಳಿದು ಇದರ ತತ್ವಗಳಿಗೆ ಆಕರ್ಷಿತರಾಗಿ ಮತ್ತೆ ಇವರಿಗೆ ಆಮಂತ್ರಣ ನೀಡಿದ್ರು. ಈ ರೀತಿ ಅನೇಕ ಉದಾಹರಣೆಗಳನ್ನ ನೀಡಬಹುದು. ನಮ್ಮ ದೇಶದ ಜ್ಞಾನ ಸಂಪತ್ತು ಇತರರ ಪಾಲಾಗ್ತಿರೋದು ಶೋಚನೀಯ. ನಮ್ಮ ದೇಶದಲ್ಲಿಯೇ ನಮ್ಮ ಸರ್ಕಾರ ಮತ್ತು ಇಲ್ಲಿನ ಪ್ರಜೆಗಳು ಆಸಕ್ತಿ ವಹಿಸಿದರೆ ಇದರ ಉಪಯೋಗವನ್ನ ಪಡೆಯಬಹುದು. ಈಗ ನಮ್ಮ ಯೋಗವಿದ್ಯೆ, ಆಯುರ್ವೇದ ವಿದ್ಯೆ, ಧ್ಯಾನ, ವಶೀಕರಣ ವಿದ್ಯೆ, ಜ್ಯೋತಿಷ್ಯ ಸಿದ್ಧಾಂತ ವಿದ್ಯೆ ವಿದೇಶದ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಸಾಮಾನ್ಯ ಪಾಠಗಳಂತೆ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಅಲ್ಲಿನ ಉಪಾಧ್ಯಾಯರು, ಬೋಧಕರು ನಮ್ಮ ದೇಶಕ್ಕೆ ಬಂದು ಖಾಸಗಿಯಾಗಿ ಕಲಿತು ಹೋಗುತ್ತಿದ್ದಾರೆ. ನಮ್ಮ ದೇಶದಲ್ಲೇ ಹುಟ್ಟಿದ ವಿದ್ಯೆಯನ್ನ ಕೆಲವರೇ ತಿಳಿದಿರುವುದು ನಮ್ಮ ದೌರ್ಭಾಗ್ಯ. ಇವರಿಂದ ಇತರರು ಕಲಿಯದೇ ಇರುವುದು ಮತ್ತು ಇತರರನ್ನು ಕಲಿಯುವುದಕ್ಕೆ ಬಿಡದಿರುವುದು ನಮ್ಮ ದೇಶದ ಮಹಾ ದೌರ್ಭಾಗ್ಯವೇ ಸರಿ. ವಿಶ್ವದ ಅನೇಕ ವಿದ್ಯೆಗಳಲ್ಲಿ ವೃತ್ತಿ ಮಾಡುವವರಲ್ಲಿ, ಚಿಕಿತ್ಸೆ ಸಲಹೆಗಾರರಲ್ಲಿ ನಕಲಿ ಜ್ಯೋತಿಷಿಗಳು, ಅರೆಬರೆ ತಿಳಿದವರು ಅಥವಾ ಡೋಂಗಿ ಮಾಡುವವರು ಇರುತ್ತಾರೆ. ಅಂಥವರು ಏನೂ ತಿಳಿಯದೆ ಇತರರಿಗೆ ವಿದ್ಯೆ ಕಲಿಸಿದಾಗ, ಚಿಕಿತ್ಸೆ ನೀಡಿದಾಗ, ಸಲಹೆಗಳನ್ನು ನೀಡಿದಾಗ ಫಲ ತದ್ವಿರುದ್ಧವಾಗಿರುತ್ತದೆ. ಅದೇ ರೀತಿ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಇಂಥವರಿಂದ ಕಳಂಕ ಉಂಟಾಗಿದೆ. ಇತರೆ ಚಿಕಿತ್ಸೆ, ವ್ಯಕ್ತಿ, ವಿದ್ಯೆಗಳಲ್ಲಿ ಇಂಥವರಿಂದ ನಷ್ಟ ಕಷ್ಟಗಳು ಬಂದಾಗ ಅಂಥವರಿಗೆ ಚೀಮಾರಿ ಹಾಕುವುದು ರೂಢಿ. ಆದರೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಂಥವರಿಂದ ತೊಂದರೆಯಾದಾಗ ಅಂಥವರನ್ನ ಚೀಮಾರಿ ಹಾಕುವುದರ ಬದಲು ಆ ಮಹಾನ್ ಪವಿತ್ರ ಶಾಸ್ತ್ರಕ್ಕೆ ಚೀಮಾರಿ ಹಾಕುತ್ತೇವೆ. ನಿಜಕ್ಕೂ ಇದು ದುರಂತ ಮತ್ತು ವಿಪರ್ಯಾಸವೇ ಸರಿ.
ನಮ್ಮ ಧರ್ಮಕ್ಕೆ ಮೊದಲು ತಲೆದೂಗಬೇಕು. ಸಾಧ್ಯವಾದಷ್ಟು ಜ್ಞಾನವನ್ನ ಸಂಪಾದಿಸಬೇಕು, ವ್ಯಂಗ್ಯತನ ಬಿಡಬೇಕು, ಇನ್ನೊಬ್ಬರ ತಿಳುವಳಿಕೆಯ ಜ್ಞಾನಕ್ಕೆ ಸ್ಪಂದಿಸಬೇಕು. ಆಗ ಎಲ್ಲವೂ ತಂತಾನೇ ಬದಲಾಗುತ್ತಾ ಸಾಗುತ್ತೆ. ಮತ್ತೆ ಸನಾತನ ಧರ್ಮದ ಏಕತೆ ಬೆಳೆಯುತ್ತಾ ಸಾಗುತ್ತೆ. ಇವಿಷ್ಟು ಕಾಲಚಕ್ರದ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.